ಚಿತ್ತಾಪುರದಲ್ಲಿ R S S ಪಥ ಸಂಚಲನದ ಹಿನ್ನೆಲೆ ಖಾಕಿ ಅಲರ್ಟ್ ಆಗಿದೆ. ಹೊರ ಜಿಲ್ಲೆಗಳಿಂದ ಬರುವಂಥ ವಾಹನಗಳನ್ನು ತಪಾಸಣೆ ಮಾಡಿ ಚಿತ್ತಾಪುರಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಕಲಬುರಗಿ ಪಕ್ಕದ ಜಿಲ್ಲೆ ಯಾವುದು ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ಆಗಿ ಬರೋದು ಯಾದಗಿರಿ. ಯಾದಗಿರಿಯಿಂದ ಬರುವಂಥ ವಾಹನಗಳನ್ನು ತಪಾಸಣೆ ಮಾಡ್ತಾ ಇದ್ದಾರೆ. I D ಕಾರ್ಡ್ಗಳನ್ನು ತಪಾಸಣೆ ಮಾಡ್ತಾ ಇದ್ದಾರೆ. ಚಿತ್ತಾಪುರಕ್ಕೆ ಬರುವವರ I D ಕಾರ್ಡ್ಗಳನ್ನು ಪರಿಶೀಲಿಸುತ್ತಾರೆ. ಚಿತ್ತಾಪುರ ತಾಲೂಕಿನ ಸುತ್ತಲೂ ಕೂಡ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಇಂಚಿಂಚು ಮಾಹಿತಿಯನ್ನು ಪೊಲೀಸರು ಸಂಗ್ರಹಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಹೊರಗಿನ ಜಿಲ್ಲೆ, ಹೊರಗಿನ ತಾಲೂಕು ಅಥವಾ ಹೊರ ಹೊರ ರಾಜ್ಯಗಳಿಂದ ಆರ್ ಎಸ್ ಎಸ್ ಈ ಪಥಸಂಚಲನಕ್ಕೆ ಭಾಗಿಯಾಗದ ರೀತಿಯಲ್ಲಿ ತಡೆದುಕೊಳ್ಳಲಾಗ್ತಾ ಇದೆ. ಹೀಗಾಗಿ ಪೊಲೀಸರ ಸರ್ಪಗಾವಲೇ ಇದೆ. ಚಿತ್ತಾಪುರದಲ್ಲಿ ಇವತ್ತು ಎಲ್ಲಿ ನೋಡಿದರೂ ಕೂಡ ಪೊಲೀಸರೇ ಕಣ್ಣಿಗೆ ಕಾಣ್ತಾರೆ. ಅಷ್ಟರ ಮಟ್ಟಿಗೆ ಪೊಲೀಸರು ಜಾಗೃತರಾಗಿದ್ದಾರೆ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೀಬಾರ್ದು, ಜೊತೆಗೆ ಹೊರಗಿನ ವ್ಯಕ್ತಿಗಳಿಗೆ ಅಲ್ಲಿ ಅವಕಾಶ ಕೊಡಬಾರ್ದು ಎನ್ನುವ ಕಾರಣಕ್ಕಾಗಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ಇದು ಜಿದ್ದಾಜಿದ್ದಿನ ಪ್ರತಿಷ್ಠೆಯ ಪಥಸಂಚಲನ ಆಗಬೇಕಾಗಿತ್ತು ಹಾಗೆ ನೋಡಿದ್ರೆ, ಬಟ್ ಸರ್ಕಾರದ ನಿರ್ಧಾರದಿಂದಾಗಿ ಕೇವಲ ಮುನ್ನೂರೈವತ್ತು ಜನ ಮಾತ್ರ ಭಾಗವಹಿಸಿದ್ದಾರೆ. ಹೇಗೆ ನಡೀತಾ ಇದೆ ಸದ್ಯದ ಪರಿಸ್ಥಿತಿ, ಹೇಗೆ ಕಾಣಿಸ್ತಾ ಇದೆ ಚಿತ್ತಾಪುರದಲ್ಲಿ?
ಖಂಡಿತವಾಗ್ಲು ದಶರಥ್, ಏನಂದ್ರೆ ಚಿತ್ತಾಪುರದ ಆರ್ ಎಸ್ ಎಸ್ ಪಥಸಂಚಲನ ಏನಿದೆ ಸಾಕಷ್ಟು ರಾಜಕೀಯ ವಲಯದಲ್ಲಿ ಕೂಡ ಕೆಸರು ಕೆಸರು ಎರಚಾಟ ಕೂಡ ಆಗಿತ್ತು. ಅದಾದ ಮೇಲೆ ಈಗಾಗಲೇ ಹೈಕೋರ್ಟ್ ನಿಂದ ಪಥಸಂಚಲನ ಮಾಡ್ಲಿಕ್ಕೆ ಒಂದು ಅವಕಾಶಗಳನ್ನ ಪಡ್ಕೊಂಡಾದ ಮೇಲೆ ಮುನ್ನೂರ ಐವತ್ತಕ್ಕೂ ಗಣವೇಷಧಾರಿಗಳ ಏನಿದ್ದಾರೆ ಅವರ ಮುಖಾಂತರ ಈಗಾಗಲೇ ಪಥಸಂಚಲನ ಕೂಡ ಪ್ರಾರಂಭವಾಗಿದೆ. ಅದು ಬಜಾಜ್ ಕಲ್ಯಾಣ ಮಂಟಪದಿಂದ ಆರಂಭವಾಗಿರುವಂತಹ ಪಥಸಂಚಲನ ಈಗ ಸದ್ಯ ಅಂಬೇಡ್ಕರ್ ವೃತ್ತದವರೆಗೂ ಕೂಡ ಶಾಂತಿಯುತವಾಗಿ ಪಥಸಂಚಲನ ಕೂಡ ಸಾಗಿದೆ ಅಂತ ಹೇಳ್ಬೋದು. ಅಂಬೇಡ್ಕರ್ ವೃತ್ತದಲ್ಲಿ ಕೂಡ ಸಾಕಷ್ಟು ಸಿಸಿಟಿವಿಯ ಕಣ್ಗಾವಲಲ್ಲಿ ಕೂಡ ಇತ್ತು. ಯಾಕಂದ್ರೆ ಅಲ್ಲಿ ಯಾವುದೇ ರೀತಿಯಾಗಿ ಅಹಿತಕರ ಘಟನೆಗಳಾಗದೇ ಇರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಭದ್ರತೆಯನ್ನ ವ್ಯವಸ್ಥೆ ಮಾಡಲಾಗಿತ್ತು. ಬೆಳಗಿನ ಜ ಬೆಳಗ್ಗೆಯಿಂದ ಪೊಲೀಸ್ ಅಪ್ಡೇಟ್ ನೋಡೋದಾದ್ರೆ ಸಾವಿರದ ಐದ್ನೂರು ಇತ್ತು. ಆದ್ರೆ ಮಧ್ಯಾಹ್ನದ ಹೊತ್ತಿಗೆ ಎರಡು ಸಾವಿರಕ್ಕೂ ಹೆಚ್ಚು ಜನರನ್ನ ಇಲ್ಲಿ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ ಅನ್ನುವಂಥದ್ದು ಕೂಡ ಮಾಹಿತಿ ಲಭ್ಯವಾಗಿದೆ. ಈ ಕಲಬುರಗಿಯ ಜಿಲ್ಲಾಡಳಿತ ಮತ್ತು ಏನು ಎಸ್ ಪಿ ಅವರ ನೇತೃತ್ವದಲ್ಲಿ ಸಾಕಷ್ಟು ಭದ್ರತೆಯನ್ನ ಕೂಡ ಇಲ್ಲಿ ನೀಡಲಾಗಿದೆ. ಹೆಚ್ಚಿನ ಜನರು ಸಹ ಈಗಾಗಲೇ ಬರ್ತಾ ಇದ್ದಾರೆ. ಕೆಲವೊಂದಿಷ್ಟು ಅಂಬೇಡ್ಕರ್ ವೃತ್ತದಲ್ಲಿ ಕೂಡ ಆರ್ ಎಸ್ ಎಸ್ ನ ಪಥಸಂಚಲನಕ್ಕೆ ಅನೇಕ ಸಾರ್ವಜನಿಕರು ಕೂಡ ಅವರಿಗೆ ಸ್ವಾಗತ ಕೊಡ್ಲ ಸ್ವಾಗತವನ್ನ ಕೂಡ ಮಾಡ ಕೋರಿದ್ರು. ಜೊತೆಗೆ ಹಾರ ಹಾಕೋದಾಗಿದೆ, ಹೂಗಳನ್ನ ಅವರ ಮೇಲೆ ಹಾಕೋದಾಗಿದೆ, ಈ ರೀತಿಯಾಗಿ ಈಗಾಗಲೇ ಪಥಸಂಚಲನ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಪ್ರತಿ ಸರ್ಕಲ್ ಗಳಲ್ಲಿ ಕೂಡ ಕೆ ಎಸ್ ಆರ್ ಪಿ ತುಕಡಿಗಳನ್ನ ಕೂಡ ರೆಡಿ ಮಾಡ್ಕೊಂಡಿರುವಂತದ್ದು. ಅಂಬೇಡ್ಕರ್ ಸರ್ಕಲ್ ಮುಗಿದಾದ ಮೇಲೆ ನೆಕ್ಸ್ಟ್ ಬರೋದೇ ಬಸವೇಶ್ವರ ಸರ್ಕಲ್, ಅಲ್ಲಿ ಕೂಡ ಸಾಕಷ್ಟು ಭದ್ರತೆಯನ್ನ ಮಾಡಿಕೊಳ್ಳಲಾಗಿದೆ. ಆರ್ ಎಸ್ ಎಸ್ ನ ಘನ ಘನವೇಷಾಧಿಕಾರಿಗಳ ಹಿಂದೆ ಏನಿದೆ ಮುಂದೆ ಪೊಲೀಸರು ಕೂಡ ಪ್ರೊಟೆಕ್ಷನ್ ನೀಡ್ತಾ ಇದ್ರೆ, ಬಿ ಆರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತ ಬರುತ್ತಿದ್ದಂತೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ನುವಂತ ಘೋಷಣೆಯನ್ನ ಸಹ ಕೂಗಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪೊಲೀಸರು ಸಹ ಸಾಕಷ್ಟು ಭದ್ರತೆಯನ್ನ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಪಥಸಂಚಲನ ಕೂಡ ಯಾವುದೇ ರೀತಿಯಾಗಿ ತೊಂದರೆ ಆಗದೆ ಇರುವ ಹಾಗೆ ಮತ್ತು ಆ, ಗಲಾಟೆಗಳಾಗದೆ ಇರುವ ಹಿನ್ನೆಲೆಯಲ್ಲಿ ಶಾಂತಿಯುತವಾಗಿ ಪಥಸಂಚಲನ ಕೂಡ ಸಾಗಿದೆ. ಸಾಕಷ್ಟು ಆ, ಈ ವಿರೋಧ ಕೂಡ ಇತ್ತು ಪಥಸಂಚಲನಕ್ಕೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಯಾರು ಕೂಡ ಅವಕಾಶಗಳನ್ನ ಮಾಡ್ಕೊಡೋ ಹಾಗೆ ಹಾಗಿಲ್ಲ ಮತ್ತು ಸ್ವತಃ ಏನಂದ್ರೆ ಪ್ರಿಯಾಂಕ ಖರ್ಗೆ ಅವರು ಕೂಡ ಇದರ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಇವತ್ತು ಚಿತ್ತಾಪುರದ ನಡೀತಾ ಇರುವಂತಹ ಈ ಪಥಸಂಚಲನ ಸಾಕಷ್ಟು ಕುತೂಹಲ ಕೂಡ ಮೂಡಿತ್ತು. ಸದ್ಯ ಈಗ ಯಾವುದೇ ರೀತಿಯಾಗಿ ತೊಂದರೆ ಆಗದೆ ಶಾಂತಿಯುತವಾಗಿ ಪಥಸಂಚಲನ ಕೂಡ ನಡೀತಾ ಇದೆ ಅಂತಾನೆ ಹೇಳ್ಬೋದು Dasharath.
Yes yes thank you Siddu.